Hello all, welcome to Creative IAS Academy. This is Lohith Kumar R here. 1000 MCQ challenge ಪ್ರಶ್ನೆಗಳ ಸರಣಿಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈ ಹಿಂದೆ ನಾವು ಕರ್ನಾಟಕ ಎಕನಾಮಿಕ್ ಸರ್ವೆ ಮತ್ತು ಕರ್ನಾಟಕ ಕರೆಂಟ್ ಅಫೇರ್ಸ್ ಇವೆರಡು ವಿಷಯಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ಕೊಳ್ತಾ ಹೋಗಿದ್ವಿ. ಈ ಒಂದು ವಿಡಿಯೋ ಅದರ ಮುಂದುವರೆದ ಭಾಗ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಕರ್ನಾಟಕವು ಆಮದು ಮಾಡಿದ ಸರಕುಗಳನ್ನು ಅವರೋಹಣ ಕ್ರಮದಲ್ಲಿ ಜೋಡಿಸಿ ಅಂತ ಹೇಳ್ತಿದ್ದಾರೆ ಅವರು. ನೋಡಿ, ಅವರೋಹಣ ಕ್ರಮ ಅನ್ನೋದು ಏನು, ಅದು ನಾವು ಈ ಹಿಂದೆ ಡಿಸ್ಕಸ್ ಮಾಡಿದ್ದೀವಿ. ಡಿಕ್ರೀಸಿಂಗ್ ಆರ್ಡರ್ ಅಂತೇಳಿದೆ. ಅಂದರೆ ಫಸ್ಟು ದೊಡ್ಡದಿರುತ್ತೆ, ನಂತರದ ಅದು ಚಿಕ್ಕು, ನಂತರ ಅದಕ್ಕಿಂತ ಚಿಕ್ಕದು, ಅದಕ್ಕಿಂತ ಚಿಕ್ಕದು, ಅದಕ್ಕಿಂತ ಚಿಕ್ಕದು, ಈ ರೀತಿಯಾಗಿರ್ತಕ್ಕಂಥ ಆರ್ಡರ್ನ ನಾವು ಡಿಕ್ರೀಸಿಂಗ್ ಆರ್ಡರ್ ಅಂತ ಕರಿತೀವಿ, ಅಥವಾ ಅವರೋಹಣ ಕ್ರಮ ಅಂತ ಕರಿತೀವಿ, ಅಥವಾ ಇಳಿಕೆ ಕ್ರಮ ಅಂತಲೂ ಕೂಡ ಕರಿತೀವಿ. ಸೊ ಇಲ್ಲಿ ಒಂದು ಬಾರಿ ಗ್ಲಾನ್ಸನ್ನು ಮಾಡ್ಕೊಳ್ಳಿ. ಅವ್ರು ಏನು ಕೇಳಿದರೆ ದೊಡ್ಡದಿಂದ ಚಿಕ್ಕದನ್ನು ಜೋಡಿಸ್ಕೊಳ್ತಾ ಹೋಗಬೇಕು. ನಾವು ಆಮದು ಮಾಡಿರ್ತಕ್ಕಂತಹ ಸರಕುಗಳು ಸರಿಯಾಗಿ ನೆನ್ಪಿಟ್ಕೊಳ್ಬೇಕು. ಇದು ಇಂಪೋರ್ಟ್ ಗೂಡ್ಸ್ ಅಂತೇಳಿ ಕೂಡ ಕರೆಯಲಾಗುತ್ತೆ. ಓಕೆನಾ, right? Import goods, export goods ಅಲ್ಲ. ಸೊ ಇಂಪೋರ್ಟ್ ಮಾಡ್ಕೊತಿರೋದ್ರಲ್ಲಿ ಡೆಫಿನೆಟ್ಲಿ ಕಚ್ಚಾ ಪೆಟ್ರೋಲಿಯಂ ಏನಿದೆಯಲ್ಲ, ಕ್ರೂಡ್ ಪೆಟ್ರೋಲಿಯಂ ಅಂತೇಳಿ ಕರಿತೀವಲ್ಲ, ಇದು ಫಸ್ಟ್ ಪ್ಲೇಸನ್ನು ಹೊಂದಿದೆ, ನೆನ್ಪಿಟ್ಕೊಳ್ಳಿ. ಎರಡನೇ ಪ್ಲೇಸನ್ನು ಪೆಟ್ರೋಲಿಯಂ ಉತ್ಪನ್ನಗಳು ಅಂತ ಕರಿತಾ ಇದ್ವಿ, ನೆನ್ಪಿಟ್ಕೊಳ್ಳಿ. ಈ ಪೆಟ್ರೋಲಿಯಂ ಉತ್ಪನ್ನಗಳು ಏನಿದೆಯಲ್ಲ second stand. Third one telecom ಉಪಕರಣಗಳು ಅಂತ ಏನಿದಾವಲ್ಲ, ಇದು ಥರ್ಡ್ ಸ್ಟ್ಯಾಂಡ್. ಎಲೆಕ್ಟ್ರಾನಿಕ್ ಉಪಕರಣಗಳು ಅಂತ ಏನಿದಾವಲ್ಲ, ಇದು ಫೋರ್ತ್ ಸ್ಟ್ಯಾಂಡ್. ಈ ರೀತಿಯಾಗಿರ್ತಕ್ಕಂಥ ವಿಶ್ಲೇಷಣೆಯನ್ನು ನಾವು ಮಾಡಬೇಕಾಗತ್ತೆ. ಕಚ್ಚಾ ಪೆಟ್ರೋಲಿಯಂ ಎಂದರೆ ನಮಗೆ ಇತರೆ ಪೆಟ್ರೋಲಿಯಂನ ಭಾಗಗಳು ಅಥವಾ ಉತ್ಪನ್ನಗಳು ಕಂಡುಬರ್ತವೆ. ಆದುದರಿಂದ ಇದನ್ನು ಸರಿಯಾಗಿ ಗಮನಿಸ್ಕೊಳ್ಬೇಕು. ಅವ್ರೇನು ಕೇಳ್ತಿದ್ದಾರೆ, arrange the following imported commodities ಅಂತ ಹೇಳ್ತಿದ್ದಾರೆ, not exported. ಸರಿಯಾಗಿ ನೆನ್ಪಿಟ್ಕೊಳ್ಳಿ. The right answer will be option A. ಮುಂದಿನ ಪ್ರಶ್ನೆ ಬಹುಗ್ರಾಮ ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ನೋಡಿ, ಇಲ್ಲಿ ತುಂಬ ಈಸಿಯಾಗಿ ಇದನ್ನು ಐಡೆಂಟಿಫೈ ಮಾಡ್ಕೊಳ್ಬೋದು. ಬಹುಗ್ರಾಮ ಯೋಜನೆ ಅಂತಕ್ಕಂಥದ್ದೊಂದು ಸೋಷಿಯಲ್ ಸೆಕ್ಟರ್ ಯೋಜನೆ ಆಗಿರುವಂಥದ್ದು. ಇಲ್ಲಿ ಇದು ಜಲಜೀವನ್ ಮಿಷನ್ನ ಅಡಿಯಲ್ಲಿ ಕುಡಿಯುವ ನೀರು ಸರಬರಾಜು ಯೋಜನೆ ಆಗಿದೆ ಅಂತೇಳಿದರೆ ಅದು ಮೊದಲನೇ ಆಪ್ಷನ್ ಸರಿಯಾಗುತ್ತೆ. ಇದು ನೀರಿನ ಗುಣಮಟ್ಟ ಸಮಸ್ಯೆಯನ್ನು ನಿಭಾಯಿಸುವ ಗುರಿಯನ್ನು ಹೊಂದಿದೆ ಅಂತೇಳಿದೆ, ಇದು ಕೂಡ ಸರಿಯಾಗುತ್ತೆ. ಅಲ್ಲಿ ಸರಿಯಾಗಿರ್ತಕ್ಕಂಥ ಆಪ್ಷನನ್ನು ಕೇಳಿರೋದ್ರಿಂದ option C is the right answer ಆಗುತ್ತೆ. ನೋಡಿ, ಜಲ್ ಜೀವನ್ ಮಿಷನ್ ಅಂತ ಏನು ಕರಿತೀವಲ್ವ, ಇದನ್ನು ನಾವು JJM ಅಂತ ಕರಿತೀವಿ. ಇದರ ಏನು ಮುಖ್ಯ ಉದ್ದೇಶ ನೋಡಿ, ಭಾರತದಲ್ಲಿರ್ತಕ್ಕಂಥ ಎಲ್ಲ ಮನೆಗಳಿಗೂ ಕೂಡ ಕುಡಿಯುವ ನೀರಿನ ಸಂಪರ್ಕವನ್ನು, ಡ್ರಿಂಕಿಂಗ್ ವಾಟರ್ ಸಪ್ಲೈಯನ್ನು ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು, ಅದು ಯಾವುದರ ಮುಖಾಂತರ, ನಲ್ಲಿ ನೀರಿನ ಮುಖಾಂತರವಾಗಿ, ನಲ್ಲಿಯ ಮುಖಾಂತರವಾಗಿ ಕುಡಿಯುವ ನೀರಿನ ಸಂಪರ್ಕವನ್ನು ಕೊಡಬೇಕು ಅನ್ನೋದು ಜಲ್ ಜೀವನ್ ಮಿಷನ್ನ ಒಂದು ಮುಖ್ಯವಾಗಿರ್ತಕ್ಕಂಥ ಧ್ಯೇಯ, ಅದೊಂದು ಗುರಿಯಾಗಿತ್ತು. ಅರ್ಥ ಆಗ್ತಿದೆಯಾ? ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಗ್ರಾಮಗಳಿಗೆ ಬಹುಗ್ರಾಮ ನೀರು ಸರಬರಾಜು ಯೋಜನೆಯನ್ನು ನಿರೂಪಿಸಲಾಗಿದೆ ಅಂತ ಕೊಟ್ಟಿರ್ತಕ್ಕಂಥದ್ದು. ಇಷ್ಟು ತಿಳ್ಕೊಳ್ಳಿ, ಮಾಹಿತಿ ಸಾಕು. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಕರ್ನಾಟಕದ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳಿದರು ಅವರು. ಕೊಳಗೇರಿ ಅಂತ ಕಷ್ಟದು ನೋಡಿ, ಕರ್ನಾಟಕ ಸ್ಲಮ್ ಡೆವಲಪ್ಮೆಂಟ್ ಬೋರ್ಡ್ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟು. ಸ್ಲಮ್ಮಲ್ಲಿ ವಾಸ ಮಾಡ್ತಿರ್ತಕ್ಕಂಥ ಜನರ ಏಳಿಗೆನೂ ಕೂಡ ನಾವು ಅನುಭವಿಸ್ಬೇಕಾಗತ್ತೆ, ನೋಡಬೇಕಾಗತ್ತೆ, ಅದ್ರ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ. ಕರ್ನಾಟಕ ಕೊಳಗೇರಿ ಪ್ರದೇಶಗಳ ಸುಧಾರಣೆ ಮತ್ತು ತೆರವು ಕಾಯ್ದೆ 1973ರ ಅಡಿಯಲ್ಲಿ ಶಾಸನಬದ್ಧ ಸಂಸ್ಥೆಯಾಗಿದೆ ಅಂತ ಇದೆ. ನೋಡಿ, ಅವರು ಅಥಾರಿಟಿ ಅಂತ ಕೊಟ್ಟ ತಕ್ಷಣ ಅದು ಸ್ವಲ್ಪ ಪ್ರಮಾಣದಲ್ಲಿ ನೀವು ಪಾಸ್ ಮಾಡಿ ಥಿಂಕ್ ಮಾಡಬೇಕು, ಶಾಸನಬದ್ಧ ಸಂಸ್ಥೆ ಹೌದೋ ಅಲ್ವಾ ಅಂತ. ಕೊಳಗೇರಿ ನಿವಾಸಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ಮತ್ತು ಕೊಳಚೇರಿಗಳಲ್ಲಿ ಅಗತ್ಯವಿರುವ ಫಲಾನುಭವಿಗಳಿಗೆ ಆಶ್ರಯ ನೀಡುವುದು ಮಂಡಳಿಯ ಮುಖ್ಯ ಉದ್ದೇಶವಾಗಿದೆ ಅಂತ ಕೇಳ್ತಾ ಇದ್ರೆ, ನೋಡಿ, ಎರಡೂ ಸ್ಟೇಟ್ಮೆಂಟ್ಗಳು ಕೂಡ ಜನರಿಕ್ ಆಗಿರೋದ್ರಿಂದ ನೋಡಿ ಎರಡು ಸ್ಟೇಟ್ಮೆಂಟ್ ಸರಿಯಾಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಆದುದರಿಂದ ಉತ್ತರ ನಾವು ಸಿ ಅಂತೇಳಿ ಕನ್ಸಿಡರ್ ಮಾಡ್ಬೋದಾಗತ್ತೆ. ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಏನಿದೆಯಲ್ಲ, ಆ್ಯಕ್ಚುಲಿ ಇದೊಂದು ಲೆಜಿಸ್ಲೇಟಿವ್ ಬಾಡಿ ಅಥವಾ ಶಾಸನಾತ್ಮಕ ಸಂಸ್ಥೆ ಅಂತ ಕರಿತೀವಿ. ಅರ್ಥ ಆಗ್ತಿದೆಯಾ ನಿಮಗೆ? ಅದೇ ರೀತಿಯಾಗಿ ಕೊಳಗೇರಿ ನಿವಾಸಿಗಳಿಗೆ ಮೂಲಭೂತ ಸೌಕರ್ಯ, ಫಂಡಮೆಂಟಲ್ ಆಗಿರ್ತಕ್ಕಂತಹ ಒಂದು ಅಮ್ಯುನಿಟೀಸ್ಗಳನ್ನು, ಇನ್ಫ್ರಾಸ್ಟ್ರಕ್ಚರ್ಸ್ಗಳನ್ನು ಕೊಡಬೇಕಾಗಿರುವಂಥದ್ದು, ಕೊಳಗೇರಿಗಳಲ್ಲಿ ಅಗತ್ಯವಿರ್ತಕ್ಕಂಥ ಫಲಾನುಭವಿಗಳಿಗೆ ಆಶ್ರಯ ನೀಡುವುದು ಈ ಮಂಡಳಿಯ ಮುಖ್ಯ ಉದ್ದೇಶವಾಗಿದೆ. ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿನ ಹೇಳ್ತೀನಿ ನೋಡಿ. ನಿಮಗೆ ಎಕ್ಸಾಮಲ್ಲಿ ಏಷ್ಯಾದಲ್ಲಿ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಸ್ಲಮ್ ಯಾವುದು ಅಂತ ಕೇಳಿದಾಗ ಧಾರಾವಿ ಅಂತಕ್ಕಂಥದ್ದನ್ನು ನೀವು ಕೋಟ್ ಮಾಡಬೇಕಾಗತ್ತೆ. ಇದು ಎಲ್ಲಿ ಕಂಡುಬರುತ್ತೆ? ಮಹಾರಾಷ್ಟ್ರದ ಮುಂಬೈ ಸಮೀಪದಲ್ಲಿ ಕಂಡುಬರುತ್ತೆ. ಓಕೆನಾ? ನೀವು ಪ್ರಬಂಧ ಬರೆಯುವಂತಹ ಸಂದರ್ಭದಲ್ಲಾಗಿರ್ಬೋದು ಅಥವಾ ಡಿಸ್ಕ್ರಿಪ್ಟಿವ್ ಆನ್ಸರ್ಸ್ಗಳನ್ನು ಬರೆಯುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಎಕ್ಸಾಂಪಲ್ಸ್ಗಳನ್ನು ಕೊಡ್ಬೋದಾಗತ್ತೆ. ಏಷ್ಯಾದಲ್ಲೇ ಅತ್ಯಂತ ದೊಡ್ಡದಾಗಿರ್ತಕ್ಕಂತಹ ಸ್ಲಮ್. ರೈತ ಸಿರಿ ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೇಳಿದರೆ, ಇದು ಸಿರಿಧಾನ್ಯಗಳ ಕೃಷಿಯನ್ನು ಉತ್ತೇಜಿಸುತ್ತದೆ ಅಂತ ಕೇಳಿದರೆ ಅವರು. ಸೊ ಇದು ಕೂಡ ಸರಿಯಾಗ್ತಾ ಹೋಗುತ್ತೆ. ಎಕನಾಮಿಕ್ ಸರ್ವೆ ಯಾರ್ಯಾರು ಓದಿದ್ರೋ ಇದನ್ನು ಐಡೆಂಟಿಫೈ ಮಾಡ್ತೀರಾ ಈಸಿಯಾಗಿ. ಇದು ಸಿರಿಧಾನ್ಯಗಳ ಉತ್ಪಾದಕರಿಗೆ ಪ್ರತಿ ಎಕರೆಗೆ 20,000 ರೂಪಾಯಿಗಳನ್ನು ಆರ್ಥಿಕ ನೆರವು ನೀಡುತ್ತದೆ ಅಂತ ಕೇಳ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ಏನಾಗ್ತಾ ಹೋಗುತ್ತೆ, ಎರಡನೇ ಸ್ಟೇಟ್ಮೆಂಟ್ ಹೇಳಿಕೆ ತಪ್ಪಾಗ್ತಾ ಹೋಗುತ್ತೆ. ಯಾವ ಸಂದರ್ಭದಲ್ಲಿ ಹಣದ ಒಂದು ಡೆನಾಮಿನೇಷನನ್ನು ಕೊಟ್ಟಿರ್ತಲೋ ಅಲ್ಲಿ ನೀವು ಪಾಸ್ ಮಾಡಿಬಿಟ್ಟು ಕರೆಕ್ಟಾಗಿ ಎಕ್ಸಾಕ್ಟ್ ಇವ್ಯಾಲ್ಯೂಯೇಷನನ್ನು ಮಾಡಬೇಕಾಗತ್ತೆ, ಸ್ವಲ್ಪ ಅನಾಲಿಸಿಸನ್ನು ಮಾಡಬೇಕಾಗತ್ತೆ. ಸಿರಿಧಾನ್ಯಗಳ ಉತ್ಪಾದನೆಗೋಸ್ಕರ ಪ್ರತಿ ಎಕರೆಗೆ ಎಷ್ಟು ಹಣ ಕೊಡ್ತಾ ಇದ್ದೀವಿ ಗೊತ್ತಿದೆಯಾ ನಿಮಗೆ? 10,000 ಕೊಡ್ತಾ ಇದ್ದೀವಿ. ಆದುದರಿಂದ ಸ್ಟೇಟ್ಮೆಂಟು ತಪ್ಪಾಗುತ್ತೆ. With that idea option B is gone, option C is also gone, option D is also gone. Hence option A is the right answer. ಮುಂದಿನ ಪ್ರಶ್ನೆ, ಕರಾವಳಿಯ ಸ್ಥಿತಿಸ್ಥಾಪಕತ್ವ ಮತ್ತು ಕರ್ನಾಟಕದಲ್ಲಿ ಆರ್ಥಿಕ ಯೋಜನೆಯನ್ನು ಬಲಪಡಿಸಲು ಯಾವ ಹಣಕಾಸು ಸಂಸ್ಥೆಯು ನೆರವು ನೀಡುತ್ತಿದೆ ಅಂತ ಕೇಳಿದರೆ, ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಸುಮಾರು ಬಾರಿ ನಮಗೆ ರಿಪೀಟ್ ಆಗಿರ್ತಕ್ಕಂಥದ್ದನ್ನು ನೋಡ್ಕೊಳ್ಬೋದಾಗತ್ತೆ. ಸೊ ಇಲ್ಲಿ ರೈಟ್ ಆನ್ಸರ್ ಯಾವುದು ಅಂತ ನೋಡ್ಕೊಂಡಾಗ ವಿಶ್ವ ಬ್ಯಾಂಕ್ ಅಂತ ಇದೆ ನೋಡಿ, ಇದು ನಮಗೆ ರೈಟ್ ಆನ್ಸರ್ ಆಗ್ತಾ ಹೋಗುತ್ತೆ. ಸರಿಯಾಗಿ ನೆನ್ಪಿಟ್ಕೊಳ್ಬೇಕು, the right answer will be Vishwa bank ಅಂತೇಳಿ ಕರೆಯಲಾಗುತ್ತೆ. ಓಕೆನಾ? ರೈಟ್. ಹಾಗಾದರೆ ವಿಶ್ವ ಬ್ಯಾಂಕು ಯಾಕೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡುತ್ತೆ ಅನ್ನೋದನ್ನು ನೋಡ್ಕೊಂಡಾಗ, ಯಾವಾಗಲೂ ಕೂಡ ಕರಾವಳಿ ಅಂತಕ್ಕಂಥದ್ದು ಎಕನಾಮಿಕ್ ಪರ್ಸ್ಪೆಕ್ಟಿವಲ್ಲಿ ನೋಡಿದಂತಹ ಸಂದರ್ಭದಲ್ಲಿ ಅದು ಯಾವಾಗಲೂ ಕೂಡ ಲಾಭವನ್ನು ಕೊಡ್ತಕ್ಕಂಥದ್ದು. ಜೊತೆಗೆ ಹಣಕಾಸು ಅಂತಕ್ಕಂಥ ವಿಚಾರವನ್ನು ನೋಡಿದಾಗ, ಆರ್ಥಿಕ ಅಭಿವೃದ್ಧಿ ಅಂತಕ್ಕಂಥ ವಿಚಾರವನ್ನು ನೋಡಿದಾಗ ಕರಾವಳಿಗಳು ನಮಗೆ ಯಾವಾಗಲೂ ಕೂಡ ಬೆನಿಫಿಟ್ ಆಗಿರ್ತವೆ. ಕಾರಣ ಏನು ಅಂದರೆ, ಮೋಸ್ಟ್ ಆಫ್ the percent ಏನಾಗ್ತಾ ಹೋಗುತ್ತೆ, ನಮ್ಮ ಇಂಟರ್ನ್ಯಾಷನಲ್ ಟ್ರೇಡ್ ಅಂದರೆ ಅಂತಾರಾಷ್ಟ್ರೀಯವಾಗಿರ್ತಕ್ಕಂಥ ವ್ಯಾಪಾರ ಯಾವಾಗಲೂ ಕೂಡ ಟ್ರೇಡಿಂಗ್ ಮುಖಾಂತರ, ಯಾವಾಗಲೂ ಕೂಡ ಪೋರ್ಟ್ ಮುಖಾಂತರನೇ ನಡೆಯೋದ್ರಿಂದ, ಅರ್ಥ ಆಗ್ತಿದೆಯಾ, ಬಂದರುವಿನ ಮುಖಾಂತರವೇ ನಡೆಯೋದ್ರಿಂದ ಪೋರ್ಟ್ಗಳನ್ನು ಡೆವಲಪ್ಮೆಂಟ್ ಮಾಡೋದು ನಮ್ಮ ಫಂಡಮೆಂಟಲ್ ಆಗಿರ್ತಕ್ಕಂಥ ನೇಚರ್ ಆಗಿರುವಂಥದ್ದು. ಸೊ ನೆನ್ಪಿಟ್ಕೊಳ್ಬೇಕಾಗತ್ತೆ. ಮುಂದಿನ ಪ್ರಶ್ನೆ 152ನೇ ಪ್ರಶ್ನೆ. ಅವ್ರೇನು ಹೇಳ್ತಿದ್ದಾರೆ ಅಂದರೆ, ಒಟ್ಟು ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಹೊದಿಕೆಯನ್ನು ಆಧರಿಸಿ ಕೆಳಗಿನ ಜಿಲ್ಲೆಗಳನ್ನು ಅವರೋಹಣ ಕ್ರಮದಲ್ಲಿ ಜೋಡಿಸಿ ಅಂತ ಹೇಳ್ತಿದ್ದಾರೆ. ಅಗೈನ್ ಮತ್ತೆ ನಾವೇನು ಮಾಡಬೇಕು, ಡಿಕ್ರೀಸಿಂಗ್ ಆರ್ಡ್ರಲ್ಲಿ ಇದನ್ನು ಜೋಡಿಸ್ಕೊಳ್ತಾ ಹೋಗಬೇಕಾಗತ್ತೆ ಅರಣ್ಯ ಪ್ರದೇಶವನ್ನು ಆಧಾರವಾಗಿ ಇಟ್ಕೊಂಡು. ಈ ಹಿಂದೆ ಈ ಪ್ರಶ್ನೆಯ ಬಗ್ಗೆ ಸ್ವಲ್ಪ ನಾವು ಡಿಸ್ಕಸ್ ಮಾಡಿದ್ವಿ, ಓಕೆನಾ, ರೈಟ್. ಹಾಗಾದರೆ ಇಲ್ಲಿ ಉತ್ತರ ಕನ್ನಡ ಇದೆ ನೋಡಿ, ನಂತರದಲ್ಲಿ ಶಿವಮೊಗ್ಗ ಇದೆ ನೋಡಿ, ನಂತರದಲ್ಲಿ ಚಿಕ್ಕಮಗಳೂರು ಇದೆಯಲ್ಲ, ಇದು ನಾವು ಡಿಕ್ರೀಸಿಂಗ್ ಆರ್ಡರ್ನ ಅವರು ಕೇಳಿರೋದ್ರಿಂದ right answer will be option A ಆಗ್ತಾ ಹೋಗುತ್ತೆ. ಯಾಕೆ ಅಂದರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಉತ್ತರ ಕನ್ನಡದಲ್ಲಿ ನಾವು ಅರಣ್ಯವನ್ನು ಕಾಣ್ತೇವೆ, ನಂತರದಲ್ಲಿ ಶಿವಮೊಗ್ಗ, ನಂತರದಲ್ಲಿ ಚಿಕ್ಕಮಗಳೂರು. ಈ ಹಿಂದೆ ವೀಡಿಯೋಸ್ಗಳನ್ನು ಅಬ್ಸರ್ವ್ ಮಾಡಿದ್ರೆ ನೀವು ಈಸಿಯಾಗಿ ಈ ಪ್ರಶ್ನೆಯನ್ನು ಸರಿ ಮಾಡ್ಬೋದಾಗುತ್ತೆ. Option A will be the right answer. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ವನ್ಯಜೀವಿಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ನಾವು ಪರಿಗಣಿಸಬೇಕಂತ ಹೇಳ್ತಿದ್ದಾರೆ ಅವರು. ಸೊ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡ್ಕೊಳ್ತಾ ಹೋಗೋಣ. ಇಲ್ಲಿ ಕರ್ನಾಟಕವು ಭಾರತದಲ್ಲಿ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿದೆ ಅಂತಿದೆ, ಇದು ಅಬ್ಸಲ್ಯೂಟ್ಲಿ ರಾಂಗ್. ಕೇರಳವು ಭಾರತದಲ್ಲಿ ಅತಿ ಹೆಚ್ಚು ಆನೆಗಳನ್ನು ಹೊಂದಿದೆ ಅಂತೇಳಿದೆ, ಇದು ಅಬ್ಸಲ್ಯೂಟ್ಲಿ ರಾಂಗ್. ಕಾರಣ ಏನು? ಅತಿ ಹೆಚ್ಚು ಹುಲಿಯನ್ನು ಹೊಂದಿರತಕ್ಕಂಥ ರಾಜ್ಯ ಯಾವುದು ಅಂತ ನಮಗೆ ಪ್ರಶ್ನೆಯನ್ನು ಕೇಳಿದಾಗ ಮಧ್ಯಪ್ರದೇಶ ಏನಿದೆಯಲ್ಲ, this is the right answer. ಇದು ಫಸ್ಟ್ ಪಾಯಿಂಟ್. ಕೇರಳವು ಭಾರತದಲ್ಲಿ ಅತಿ ಹೆಚ್ಚು ಆನೆಗಳನ್ನು ಹೊಂದಿದೆ ಅಂತಿದೆ, ಆ್ಯಕ್ಚುಲಿ ಇದು ತಪ್ಪಾಗುತ್ತೆ. ಕಾರಣ ಏನು ಅಂದರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಆನೆಗಳನ್ನು ನಾವು ಹೊಂದಿದ್ದೇವೆ. So with that idea option D is the right answer ಆಗ್ತದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ನಾವು ಪರಿಗಣಿಸಬೇಕಂತೆ, ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಐಡೆಂಟಿಫೈ ಮಾಡಬೇಕಂತೆ, ರೈಟ್. ಈಗ ಈ ಕರ್ನಾಟಕದ ವೈವಿಧ್ಯತೆ ಮಂಡಳಿಯನ್ನು ಜೈವಿಕ ವೈವಿಧ್ಯತೆ ಕಾಯ್ದೆ 2002ರ ಅಡಿಯಲ್ಲಿ ಸ್ಥಾಪಿಸಲಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಕರ್ನಾಟಕವು 6 ಜೀವ ವೈವಿಧ್ಯತೆ ಪರಂಪರೆಯ ತಾಣಗಳನ್ನು ಹೊಂದಿದೆ ಅಂತ ಕೇಳ್ತಿದ್ದಾರೆ ಅವರು. ಆ್ಯಕ್ಚುಲಿ ಎರಡನೇ ಸ್ಟೇಟ್ಮೆಂಟ್ ಏನಿದೆಯಲ್ಲ ಇದು ತಪ್ಪಾಗ್ತಾ ಹೋಗುತ್ತೆ. ಕಾರಣ ಏನು ಅಂದರೆ ಕರ್ನಾಟಕದಲ್ಲಿರ್ತಕ್ಕಂಥದ್ದು 4 ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ಸ್ಗಳು, ಬದಲಾಗಿ ಅವರು 6 ಕೊಟ್ಟಿದ್ದಾರೆ. ಆದುದರಿಂದ ಸೆಕೆಂಡ್ ಸ್ಟೇಟ್ಮೆಂಟ್ ತಪ್ಪು. ಮೊದಲನೇ ಸ್ಟೇಟ್ಮೆಂಟ್ ಕರ್ನಾಟಕ ಜೀವ ವೈವಿಧ್ಯತಾ ಮಂಡಳಿಯನ್ನು ಜೈವಿಕ ವೈವಿಧ್ಯತೆ ಕಾಯ್ದೆ 2002ರ ಅಡಿಯಲ್ಲಿ ಸ್ಥಾಪಿಸಲಾಗಿದೆ ಅಂತ ಹೇಳಿದರೆ ಈ ಸ್ಟೇಟ್ಮೆಂಟ್ ಏನಾಗ್ತಾ ಹೋಗುತ್ತೆ, ಸರಿ ಆಗ್ತಾ ಹೋಗುತ್ತೆ. So the right answer will be option A ಅಂತಕ್ಕಂಥದ್ದು ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಹಾಗಾದರೆ ಕಾಮೆಂಟ್ ಸೆಕ್ಷನಲ್ಲಿ ಕರ್ನಾಟಕದಲ್ಲಿ ಕಂಡುಬರ್ತಕ್ಕಂತಹ 4 ಬಯೋಡೈವರ್ಸಿಟಿ ಸೈಟ್ಸ್ ಯಾವುದು ಅನ್ನೋದನ್ನು ಕಾಮೆಂಟ್ ಸೆಕ್ಷನ್ ಮುಖಾಂತರವಾಗಿ ತಿಳಿಸ್ತೀರಾ? ಈ ಹಿಂದೆ ವಿಡಿಯೋ ನೋಡಿರ್ತಕ್ಕಂಥವ್ರು ಇದಕ್ಕೆ ಈಸಿಯಾಗಿ ಆನ್ಸರನ್ನು ಮಾಡ್ತೀರಾ. ಮುಂದಿನ ಪ್ರಶ್ನೆ ಏನು ಹೇಳಿದ್ದಾರೆ ಅಂದರೆ, ಯಗಚಿ ಯೋಜನೆ, ಎತ್ತಿನ ಹೊಳೆ ಯೋಜನೆ, ಮೇಕೆದಾಟು ಯೋಜನೆ ಅಂತ 4 ರೀತಿಯಾಗಿರ್ತಕ್ಕಂಥ ಯೋಜನೆ ಕೊಟ್ಟಿದ್ದಾರೆ. ಪಕ್ಕದಲ್ಲಿ ನದಿಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ನಾವು ಸರಿಯಾಗಿ ಜೋಡಿಸ್ಕೊಳ್ತಾ ಹೋಗಬೇಕು.
ಫಸ್ಟು ನೀವು ತಿಳ್ಕೊಬೇಕಾಗಿರ್ತಕ್ಕಂಥ ಮಾಹಿತಿ ಏನು ಅಂದರೆ, ಯಗಚಿ ನದಿ ಇದೆಯಲ್ಲ, it was related to Hemavathi, correct ಇದೆ. ಎತ್ತಿನಹೊಳೆ ಯೋಜನೆ ಕಾವೇರಿ ನದಿಗೆ ಸಂಬಂಧಪಟ್ಟಿರ್ತಕ್ಕಂಥಲ್ಲ. ಎತ್ತಿನಹೊಳೆ ಅಂತಕ್ಕಂಥನೇ ಒಂದು ಸಪ್ರೇಟ್ ಆಗಿರ್ತಕ್ಕಂಥ ಆ ನದಿ ನಮಗೆ ಕಂಡು ಬರುತ್ತೆ. ಸೊ ಆದುದರಿಂದ ಆಪ್ಷನ್ 2 ಸ್ಟೇಟ್ಮೆಂಟ್ 2 ತಪ್ಪಾಗುತ್ತೆ. ಮೇಕೆದಾಟು ಯೋಜನೆಯೂ ಕೂಡ ನಮಗೆ ನೇತ್ರಾವತಿಯಿಂದ ಬರ್ತಕ್ಕಂಥದ್ದಲ್ಲ, ಅಲ್ಲಿ ನಮಗೆ ಅರ್ಕಾವತಿ ಮತ್ತು ಕಾವೇರಿ ನದಿಯ ಸಂಗಮ ಪ್ರದೇಶಗಳು ಬರುತ್ತೆ. ಆ ಸಂದರ್ಭ ಆ ಒಂದು ಪ್ರದೇಶದಲ್ಲಿ ಕಂಡುಬರುತ್ತೆ ಮೇಕೆದಾಟು ಯೋಜನೆ. With that idea option A ಅಂತಕ್ಕಂಥದ್ದು ಸರಿಯಾಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಮೂಲವು ಕರ್ನಾಟಕದಲ್ಲಿ ನೀರಾವರಿಯ ಅತ್ಯುನ್ನತ ಮೂಲವಾಗಿದೆ ಅಂತ ಕೇಳ್ತಾ ಇದ್ದಾರೆ ಅವರು. ಈ ಹಿಂದೆ ನಾವು ಡಿಸ್ಕಸ್ ಮಾಡಿದ್ವಿ ಇದರ ಬಗ್ಗೆ. ಕೊಳವೆ ಬಾವಿಗಳು ಅಂತ ಏನಿದಾವಲ್ಲ, this is the right answer ಆಗುತ್ತೆ. ಓಕೆನಾ? ಕರ್ನಾಟಕದಲ್ಲಿ ಸರಕು ಸಾಗಾಣಿಕೆಗಾಗಿ GPS ಅಳವಡಿಸಲಾದ ಸಾರಿಗೆ ಸೇವೆಯ ಹೆಸರೇನು ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ತುಂಬಾ ಈಸಿಯಾಗಿರ್ತಕ್ಕಂಥದ್ದು. ನೀವು ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಅಬ್ಸರ್ವ್ ಮಾಡಿದಾಗ ನಮ್ಮ ಸರಕು ಅಂತ ಇದೆಯಲ್ಲ, this is the right answer, ಅಥವಾ ನಮ್ಮ ಕಾರ್ಗೋ ಅಂತೇಳಿ ಕೂಡ ಕರೆಯಲಾಗುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ದೀರ್ಘಾವಧಿ ನೀರಾವರಿ ನಿಧಿಯನ್ನು ಯಾರು ನಿರ್ವಹಿಸುತ್ತಾರೆ ಅಂತ ಕೇಳಿದರೆ, ತುಂಬ ಈಸಿಯಾಗಿರ್ತಕ್ಕಂಥದ್ದು ಇದು. ನಬಾರ್ಡ್ ಅಂತಕ್ಕಂಥ ಒಂದು ಸಂಸ್ಥೆ ಇದೆಯಲ್ಲ, National Agricultural Bank for Rural Development ಅಂತಕ್ಕಂಥ ಬ್ಯಾಂಕ್ ಇದನ್ನು ನಿರ್ವಹಣೆ ಮಾಡುತ್ತೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ರಾಜ್ಯ ಹಣಕಾಸು ನಿಗಮವನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಗಿದೆ ಅಂತ ಪ್ರಶ್ನೆ ಕೇಳಲಾಗಿದೆ. ಈ ಹಿಂದೆ ಇದನ್ನು ನಾವು ಡಿಸ್ಕಸ್ ಮಾಡಿದ್ದೇವೆ. 1959ರ ಸಂದರ್ಭದಲ್ಲಿ ಕರ್ನಾಟಕ ಹಣಕಾಸು ನಿಗಮವನ್ನು ನಾವು ಸ್ಥಾಪನೆ ಮಾಡ್ತೀವಿ. ಮುಂದಿನ ಪ್ರಶ್ನೆ, ಯಾವ ಜಿಲ್ಲೆಯಲ್ಲಿ ವೈರಲ್ ರಿಸರ್ಚ್ ಡಯಾಗ್ನೋಸ್ಟಿಕ್ ಲ್ಯಾಬೊರೇಟರಿಯನ್ನು ಸ್ಥಾಪಿಸಲಾಗಿದೆ ಅಂತ ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನಾವು ನೋಡ್ಕೊಂಡಾಗ ಕೊಡಗು ಅಂತಕ್ಕಂಥದ್ದು ಏನಿದೆಯಲ್ಲ, ಇದು ಸರಿಯಾಗ್ತಾ ಹೋಗುತ್ತೆ. ಈ ಹಿಂದೆ ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. 161ನೇ ಪ್ರಶ್ನೆ ನೋಡಿ, ನಗರ ಕ್ಷಿಪ್ರ ಬೆಳವಣಿಗೆ ಮತ್ತು ಹೆಚ್ಚುತ್ತಿರುವ ನಿರ್ಗತಿಕರ ಸಂಖ್ಯೆಯನ್ನು ಗಮನದಲ್ಲಿಟ್ಟುಕೊಂಡು ಪೂರ್ವ ಬೆಂಗಳೂರಿನ ನಿರಾಶ್ರಿತರ ಪರಿಹಾರ ಕೇಂದ್ರವನ್ನು ನಿರ್ಗತಿಕರ ಆಶ್ರಯವನ್ನು ಸ್ಥಾಪಿಸಲಾಗುವುದು ಅಂತ ಕೇಳಿದರೆ ಜನರಿಕ್ ಸ್ಟೇಟ್ಮೆಂಟ್ ಆಗಿರೋದ್ರಿಂದ ಸರಿಯಾಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಆದುದರಿಂದ ಆಪ್ಷನ್ ಏನಿದೆಯಲ್ಲ ಸರಿಯಾಗ್ತಾ ಹೋಗುತ್ತೆ. ಇದು ನಿರಾಶ್ರಿತರು, ಭಿಕ್ಷುಕರು ಮತ್ತು ಅಗತ್ಯವಿರುವ ಜನರಿಗೆ ಆರೈಕೆ ಮತ್ತು ಪುನರ್ವಸತಿ ಒದಗಿಸುವ ಗುರಿಯನ್ನು ಹೊಂದಿದೆ ಅಂತ ಕೇಳಿದರೆ ಎರಡು ಸ್ಟೇಟ್ಮೆಂಟ್ ಸರಿಯಾಗುತ್ತೆ. ಆನ್ಸರ್ ಆಪ್ಷನ್ ಸಿ ಆಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆ, ಆಶಾದೀಪ ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು. ಇದು SC ST ಮತ್ತು ವರ್ಗಗಳಿಗೆ ಸೇರಿದ ವ್ಯಕ್ತಿಗಳಿಗೆ ಉದ್ಯೋಗಾವಕಾಶಗಳನ್ನು ಒದಗಿಸಲು ಖಾಸಗಿ ವಲಯದ ಕೈಗಾರಿಕೆಗಳು ಮತ್ತು ಕಂಪನಿಗಳನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿದೆ. ರೈಟ್ ಆನ್ಸರ್. ಓಕೆನಾ? ಸೊ ಎರಡನೇ ಸ್ಟೇಟ್ಮೆಂಟನ್ನು ನೋಡ್ಕೊಳ್ತಾ ಹೋಗೋಣ. ಇದು ರಾಜ್ಯ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆ ಅಂತೇಳಿದೆಯಲ್ಲ, ಆ ಒಂದು ಇಲಾಖೆಗೆ ಸಂಬಂಧಪಟ್ಟಿದೆ, ಆ ಒಂದು ಇಲಾಖೆಯ ಇನಿಷಿಯೇಟಿವ್ ಆಗಿದೆ ಅಂತ ಕೇಳಿರೋದು. ಸೊ ಆ್ಯಕ್ಚುಲಿ ಏನಾಗ್ತಾ ಹೋಗುತ್ತೆ, ಈ ಸ್ಟೇಟ್ಮೆಂಟ್ ತಪ್ಪಾಗ್ತಾ ಹೋಗುತ್ತೆ. ಆದುದರಿಂದ ಮೊದಲನೇ ಸ್ಟೇಟ್ಮೆಂಟು ಸರಿ ಆಗ್ತಾ ಹೋಗುತ್ತೆ. ಫಸ್ಟ್ ಆಫ್ ಆಲ್ ಈ ಒಂದು ಯೋಜನೆಯನ್ನು, ಅಂದರೆ ಆಶಾದೀಪ ಅಂತಕ್ಕಂಥ ಯೋಜನೆ ಏನಿದೆಯಲ್ಲ, ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯೋದಕ್ಕೋಸ್ಕರ SC ಮತ್ತು ST ವರ್ಗಗಳಿಗೆ ಸೇರಿರ್ತಕ್ಕಂಥ ವ್ಯಕ್ತಿಗಳಿಗೆ ಉದ್ಯೋಗಾವಕಾಶವನ್ನು ಕೊಡೋದಕ್ಕೇ ಜಾಸ್ತಿ ಮಾಡಿದ್ದೀವಿ ನಾವು ಇದನ್ನು. ಬಟ್ ಇದನ್ನು ಆ್ಯಕ್ಚುಲಿ ಯಾರು ಮಾಡಿದರೆ? ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಮಾಡಿಲ್ಲ, ಬದಲಾಗಿ ಕಾರ್ಮಿಕ ಇಲಾಖೆಯಿಂದ ತೆಗೆದುಕೊಂಡಿರ್ತಕ್ಕಂಥ ಒಂದು ಇನಿಷಿಯೇಟಿವ್ ಅಂತ ನಾವು ನೆನ್ಪಿಟ್ಕೊಳ್ಬೋದಾಗತ್ತೆ. ಕಾರ್ಮಿಕ ಇಲಾಖೆ ನೆನ್ಪಿಟ್ಕೊಳ್ಳಿ, ಎಕ್ಸಾಮ್ ಕೇಳೋಂಥ ಚಾನ್ಸಸ್ ಇದೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಸಂಸ್ಥೆಯು ಕರ್ನಾಟಕದಲ್ಲಿ ಅಗತ್ಯ ವಸ್ತುಗಳ ಗ್ರಾಮೀಣ ಮತ್ತು ನಗರ ಚಿಲ್ಲರೆ ಬೆಲೆಗಳನ್ನು ಸಂಗ್ರಹಿಸುತ್ತದೆ ಅಂತ ಕೇಳಿದರೆ, ತುಂಬ ಈಸಿಯಾಗಿರ್ತಕ್ಕಂಥದ್ದು ಅರ್ಥಶಾಸ್ತ್ರ ಮತ್ತು ಅಂಕಿ ಅಂಶಗಳ ನಿರ್ದೇಶನಾಲಯ ಅಂತಿದೆ ನೋಡಿ. Directorate of Economics and Statistics ಅಂತಿದೆಯಲ್ಲ, ಇದು ರೈಟ್ ಆನ್ಸರ್ ಆಗ್ತಾ ಹೋಗುತ್ತೆ. ನೆನ್ಪಿಟ್ಕೊಳ್ಳಿ, rural and urban retail prices of essential commodities in Karnataka ಅಂತ ಕನ್ಸಿಡರ್ ಮಾಡಿದಾಗ Directorate of Economics and Statistics, ಅರ್ಥಶಾಸ್ತ್ರ ಮತ್ತು ಅಂಕಿಅಂಶಗಳ ನಿರ್ದೇಶನಾಲಯ ಅಂತ ಕರಿತೀವಿ. 163ಕ್ಕೆ B is the right answer ಆಗುತ್ತೆ. ನಂತರದಲ್ಲಿ VTPC ರಾಜ್ಯದ ರಫ್ತುದಾರರಿಗೆ ಅನುಕೂಲವಾಗುವಂತೆ ಡ್ಯಾಶ್ನಲ್ಲಿ ರಫ್ತು ಮಾಹಿತಿ ಕೇಂದ್ರಗಳನ್ನು ಸ್ಥಾಪಿಸಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಧಾರವಾಡ, ಮೈಸೂರು ಅಂತಕ್ಕಂಥ ಪ್ಲೇಸಸ್ಗಳಲ್ಲಿ ಏನು ಮಾಡಿದ್ದಾರೆ ಅಂದರೆ VTPC ರಾಜ್ಯದ ರಫ್ತು ಅವರಿಗೆ ಅನುಕೂಲ ಆಗ್ತಕ್ಕಂಥ ಮಾಹಿತಿ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. Option C is the right answer ಆಗ್ತದೆ. ಮುಂದಿನ ಪ್ರಶ್ನೆ, 2011ರ ಜನಗಣತಿ ಪ್ರಕಾರ ಕೆಳಗಿನ ಜಿಲ್ಲೆಗಳನ್ನು ಅವುಗಳ ನಗರ ಜನಸಂಖ್ಯೆ ಹೆಚ್ಚುತ್ತಿರುವ ಕ್ರಮದಲ್ಲಿ ಜೋಡಿಸಿ ಅಂತ ಇದೆ. ವೆರಿ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ. ನೋಡಿ, ನಿಮಗೆ ಮೊದಲನೇ ಪ್ಲೇಸಲ್ಲಿ ಯಾರು ಬರ್ತಾರೆ ಹಾಗಾದರೆ ಬಳ್ಳಾರಿ ಬರುತ್ತೆ. ಅಂದರೆ ಅವ್ರು ಏನು ಕೇಳ್ತಿದ್ದಾರೆ, ಹೆಚ್ಚುತ್ತಿರುವ ಕ್ರಮದಲ್ಲಿ ಅಂದರೆ ಅರ್ಬನ್ ಪಾಪ್ಯುಲೇಷನ್ ಇದೆಯಲ್ಲಪ್ಪ, ಇದನ್ನು ಇನ್ಕ್ರೀಸಿಂಗ್ ಆರ್ಡ್ರಲ್ಲಿ ನಾವು ಜೋಡಿಸ್ಕೊಳ್ತಾ ಹೋಗಬೇಕು ಅಂತ ಹೇಳ್ತಿದ್ದಾರೆ. ಅಂದರೆ ಮೊದಲು ಚಿಕ್ಕದು, ನಂತರ ದೊಡ್ಡದು, ಅದರ ನಂತರ ದೊಡ್ಡದು, ಅದರ ನಂತರ ದೊಡ್ಡದು. ಓಕೆ, ಈಗ ಮೊದಲು ಬಳ್ಳಾರಿ ಬರುತ್ತೆ, ನಂತರದಲ್ಲಿ ದಕ್ಷಿಣ ಕನ್ನಡ ಬರುತ್ತೆ. ಇದನ್ನು 1 ಅಂತ ಕನ್ಸಿಡರ್ ಮಾಡಿದ್ರೆ ಇದನ್ನು 2 ಅಂತ ಕನ್ಸಿಡರ್ ಮಾಡೋಣ. ನಂತರದಲ್ಲಿ ಬೆಂಗಳೂರು ಅಂತ ಇದೆ ನೋಡಿ, ಇದನ್ನು 3 ಅಂತ ಕನ್ಸಿಡರ್ ಮಾಡೋಣ. ನೆಕ್ಸ್ಟ್ ಇದನ್ನು 4 ಅಂತ ಕನ್ಸಿಡರ್ ಮಾಡೋಣ. ಆದುದರಿಂದ 1, 3, 2, 4 ಯಾವ ಆಪ್ಷನಲ್ಲಿದೆ? C is the right answer. ಓಕೆನಾ? ಈ ರೀತಿಯಾಗಿರ್ತಕ್ಕಂಥ ಅನಾಲಿಸಿಸನ್ನು ತಾವು ಮಾಡಬೇಕಾಗತ್ತೆ. ಅರ್ಥ ಆಗ್ತಿದೆಯಾ ನಿಮಗೆ? ರೈಟ್. ಸ್ಮಾರ್ಟ್ ಸಿಟಿ ಮಿಷನ್ ಅಡಿಯಲ್ಲಿ ಈ ಕೆಳಗಿನ ಯಾವ ನಗರವನ್ನು ಆಯ್ಕೆ ಮಾಡಿಲ್ಲ ಅಂತ ಕೇಳಿದರೆ ಬಳ್ಳಾರಿ ಅಂತಿದ್ದಿಲ್ಲ, ಇದು ಆಯ್ಕೆಯನ್ನು ಮಾಡಿಲ್ಲ. ಅರ್ಥ ಆಗ್ತಿದೆಯಾ? ಉಳಿದಿರ್ತಕ್ಕಂಥ 3 ಪ್ಲೇಸಸ್ಗಳನ್ನು ನಾವು ಆಯ್ಕೆ ಮಾಡಿದ್ದೇವೆ. ನೋಡಿ, ರಾಜ್ಯದ ಒಟ್ಟು ಭೌಗೋಳಿಕ ಪ್ರದೇಶಗಳಲ್ಲಿ ನಿವ್ವಳ ಬೆಳೆ ಪ್ರದೇಶದ ಶೇಕಡವಾರು ಎಷ್ಟು ಅಂತ ಕೇಳಿದರೆ, ಈ ಹಿಂದೆ ಡಿಸ್ಕಸ್ ಮಾಡಿದ್ವಿ ನಾವು ಇದ್ರ ಬಗ್ಗೆ. 58.59% ಇಲ್ಲ, ಇದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಕ್ರಾಪ್ಡ್ ಏರಿಯಾ ಅಂದರೆ percentage of net cropped area ಅಂತ ಕೇಳಿದರೆ, ಟೋಟಲ್ ಜಿಯೋಗ್ರಫಿಕಲ್ ಏರಿಯಾದಲ್ಲಿ ನೆಟ್ ಕ್ರಾಪ್ಡ್ ಏರಿಯಾ ಎಷ್ಟು ಅಂತ ಅವ್ರು ಕೇಳಿರೋದ್ರಿಂದ ಇಲ್ಲಿ ರೈಟ್ ಆನ್ಸರ್ ಆಪ್ಷನ್ ಎ ಆಗ್ತಾ ಹೋಗುತ್ತೆ. ಸೊ ಮುಂದಿನ ಪ್ರಶ್ನೆ, ಕೆಳಗಿನ ತಂತ್ರಜ್ಞಾನ ಪಾರ್ಕ್ಗಳನ್ನು ಅವುಗಳ ಏನು ಕೇಳ್ತಿದ್ದಾರೆ, ಸ್ಥಳಗಳೊಂದಿಗೆ ನಾವು ಜೋಡಿಸ್ಕೊಳ್ತಾ ಹೋಗ್ಬೇಕಂತ. ನೋಡಿ, ಒಂದು ಕಡೆ ಪಾರ್ಕನ್ನು ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ಸ್ಥಳವನ್ನು ಕೊಟ್ಟಿದ್ದಾರೆ. ರೈಟ್. ಅಕ್ಕಿ ಅಂದ ತಕ್ಷಣ ನೀವು ಎಲ್ಲಿ ಬಂದ್ಬಿಡಬೇಕು? ಕಾರಟಿಗೆ ಬರಬೇಕು. ಹಾಗಾದರೆ ಎಗೆ 3 is the 1 ಅಂದರೆ ಎಗೆ 3 ಅಂತ ಗೊತ್ತಾಗಿದ ತಕ್ಷಣ ನೀವು ಆಪ್ಷನ್ ಎ ಅಂತೇಳಿ ನಾವು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಆದರೂ ಇನ್ನೊಂದ್ಸಲ ಅನಾಲಿಸಿಸ್ ಮಾಡೋಣ. ಎಗೆ ಕಾರಟಗಿಗೆ ಬಂದ್ಬಿಡಿ, ತೆಂಗಿನಕಾಯಿ ತಿಪಟೂರ ಬಂದ್ಬಿಡಿ, ಮೆಕ್ಕೆಜೋಳ ಅಂದ ತಕ್ಷಣ ರಾಣೆಬೆನ್ನೂರಿಗೆ ಬಂದ್ಬಿಡಿ, ಜೊತೆಗೆ ತೊಗರಿ ಅಂದ ತಕ್ಷಣ ಕಲಬುರಗಿಗೆ ಬಂದ್ಬಿಡಿ. ನೋಡಿ, ಈಸಿಯಾಗಿ ಸಾಲ್ವ್ ಆಗ್ತಾ ಹೋಯ್ತಾ. ರೈಟ್. ಮುಂದಿನ ಪ್ರಶ್ನೆ, ಕರ್ನಾಟಕದ ಗಂಗಾ ಕಲ್ಯಾಣ ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು. ಮೊದಲನೇ ಸ್ಟೇಟ್ಮೆಂಟ್ ಈ ರೀತಿಯಾಗಿದೆ. ಬೋರ್ವೆಲ್ಗಳನ್ನು ಕೊರೆಯುವ ಮೂಲಕ ಅಥವಾ ತೆರೆದ ಬಾವಿಗಳನ್ನು ಅಗೆಯುವ ಮೂಲಕ ರೈತರಿಗೆ ನೀರಾವರಿ ಸೌಲಭ್ಯಗಳನ್ನು ಒದಗಿಸುವುದು ಮತ್ತು ನಂತರ ಪಂಪ್ ಸೆಟ್ಗಳು ಮತ್ತು ಪರಿಕರಗಳನ್ನು ಅಳವಡಿಸುವುದು ಅಂತ ಹೇಳಿದೆ. ಮೊದಲನೇ ಸ್ಟೇಟ್ಮೆಂಟ್ ಜನರಿಕ್ ಆಗಿದೆ, ಸರಿಯಾಗಿರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಅರ್ಜಿದಾರರ ವಯಸ್ಸು 18ರಿಂದ 65 ವರ್ಷಗಳು ಅಂತ ಇದೆ. ನೋಡಿ, ಇದನ್ನು ಸ್ವಲ್ಪ ಅಬ್ಸರ್ವ್ ಮಾಡಬೇಕು. ಇಲ್ಲೊಂದು ಸ್ವಲ್ಪ ಬದಲಾವಣೆಯನ್ನು ಮಾಡಲಾಗಿದೆ. 65ಅಲ್ಲ, ಬದಲಾಗಿ 55. ಸೊ ಆದುದರಿಂದ ಎರಡನೇ ಸ್ಟೇಟ್ಮೆಂಟ್ ತಪ್ಪಾಗುತ್ತೆ, ಮೊದಲನೇ ಸ್ಟೇಟ್ಮೆಂಟ್ ಸರಿಯಾಗ್ತಾ ಹೋಗುತ್ತೆ. Hence option A is the right answer. ಮುಂದುವರೆದಂತೆ ಕರ್ನಾಟಕ ಮಾತೃಶ್ರೀ ಯೋಜನೆ ಅಂತೇಳಿದೆ. ನೋಡಿ, ಮಾತೃಶ್ರೀ ಯೋಜನೆ ಅಂತಕ್ಕಂಥದ್ದು ಕೇಂದ್ರ ಮಟ್ಟದಲ್ಲೂ ಕೂಡ ಒಂದು ಯೋಜನೆ ಇದೆ, ಅರ್ಥ ಆಗ್ತಿದೆಯಾ? ಸೊ ಬಟ್ ಇಲ್ಲಿ ನಾವು ಕರ್ನಾಟಕ ಮಾತೃಶ್ರೀ ಯೋಜನೆ ಬಗ್ಗೆ ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ. ಸೊ ಅವ್ರು ಏನು ಕೇಳ್ತಿದ್ದಾರೆ ಅಂದರೆ, ಕರ್ನಾಟಕ ರಾಜ್ಯ ಸರ್ಕಾರ ಪ್ರತಿ ಗರ್ಭಿಣಿಗೆ BPL ತಾಯಿಗೆ 6,000 ರು ನೀಡುತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. Which is the absolutely right one. ಅವರು ಸರಿಯಾಗಿರ್ತಕ್ಕಂಥ ಆಪ್ಷನನ್ನು ಕೇಳಿರೋದ್ರಿಂದ ಮೊದಲನೇ ಸ್ಟೇಟ್ಮೆಂಟ್ ಸರಿಯಾಗತ್ತೆ. With that idea option B is gone, option D is also gone. ಇದು ಮೊದಲ ಎರಡು ಶಿಶುಗಳಿಗೆ ಸೀಮಿತವಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಎರಡನೇ ಸ್ಟೇಟ್ಮೆಂಟ್ಗಳು ಕೂಡ ಸರಿಯಾಗಿದೆ. ಆದುದರಿಂದ right answer will be option C, both 1 and 2 ಅಂತ ಕರೀತಾರೆ. ಮುಂದಿನ ಪ್ರಶ್ನೆ, 2011ರ ಜನಗಣತಿಯ ಪ್ರಕಾರ ಕರ್ನಾಟಕದಲ್ಲಿ ಪರಿಶಿಷ್ಟ ಪಂಗಡದ ಶೇಕಡವಾರು ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ. ಅವರು ಶೆಡ್ಯೂಲ್ಡ್ ಟ್ರೈಬ್ಸ್ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಶೆಡ್ಯೂಲ್ಡ್ ಕ್ಯಾಸ್ಟ್ ಬಗ್ಗೆ ಎಲ್ಲ ಅಬ್ಸರ್ವ್ ಮಾಡಬೇಕಿಲ್ಲಿ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ 7% ಅಂತೇಳಿ ಕರಿತೇವೆ. ಹಾಗಾದರೆ ಕಾಮೆಂಟ್ ಸೆಕ್ಷನಲ್ಲಿ ST population ಎಷ್ಟು ಪರ್ಸೆಂಟೇಜ್ ಇದೆ ಅನ್ನೋದನ್ನು ಕಾಮೆಂಟ್ ಸೆಕ್ಷನ್ ಮುಖಾಂತರವಾಗಿ ತಿಳಿಸಿ. ಮುಂದಿನ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರನ್ನು ವೃಕ್ಷ ಮಾತೆ ಅಂತೇಳಿ ಕರಿತೀವಿ ಅಂತ ಹೇಳಿದ್ದಾರೆ ಅವರು. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಸಾಲು ಮರದ ತಿಮ್ಮಕ್ಕ ಅಂತೇಳಿ ಕರಿತೀವಿ. ನಿಮಗೆಲ್ಲರಿಗೂ ಕೂಡ ಫೆಮಿಲಿಯರ್ ಇದೆ, ಸಾಲು ಮರದ Thimmakka is the right answer. 15ನೇ ಹಣಕಾಸು ಅವಧಿಯ ಅಂದರೆ ಇದೊಂದು ಆಯೋಗದ ಅವಧಿ ಎಷ್ಟು ಅಂತೇಳಿ ಪ್ರಶ್ನೆಯನ್ನು ಕೇಳಲಾಗಿದೆ. 2021-22ರಿಂದ 2025-26 ಏನಿದೆಯಲ್ಲ ಇದು ಸರಿಯಾಗ್ತಾ ಹೋಗುತ್ತೆ. ನೆನ್ಪಿಟ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್. ಹಾಗಾದರೆ 16ನೇ ಹಣಕಾಸು ಆಯೋಗ ಇದೆಯಲ್ಲ, ಇದು ಎಲ್ಲಿಂದ ಅನುಭವ ಆಗುತ್ತೆ ಅಂತ ನೋಡಿದಾಗ 2026-27ರಿಂದ 2030 ಮತ್ತು 31ರ ಸಮಯಕ್ಕೆ 16ನೇ ಹಣಕಾಸು ಆಯೋಗ ಏನಿದೆಯಲ್ಲ, 16th finance commission ಏನಿದೆಯಲ್ಲ ಕೆಲಸ ಮಾಡ್ತಾ ಹೋಗುತ್ತೆ. ಪ್ರಸ್ತುತ ಇದರ ಅಧ್ಯಕ್ಷರು ಯಾರು ಅಂತ ಕೇಳಿದಂತಹ ಸಂದರ್ಭದಲ್ಲಿ ತಾವು ನೆನ್ಪಿಟ್ಕೊಳ್ಬೇಕು, ಅರವಿಂದ್ ಪನಗರಿಯಾ ಅಂತೇಳಿ ಹೇಳ್ತೀವಿ. ಅರ್ಥ ಆಗ್ತಿದೆಯಾ? ಅರವಿಂದ್ ಪನಗರಿಯಾ ಅಂತೇಳಿ ಕರಿತೀವಿ. ಇದ್ರ ಬಗ್ಗೆ ನಾವು ತುಂಬ ಡಿಸ್ಕಸ್ ಮಾಡಿದ್ದೇವೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ಕುಂದುಕೊರತೆ ನಿರ್ವಹಣಾ ವ್ಯವಸ್ಥೆಯನ್ನು ಪರಿವರ್ತಿಸುವ ಗುರಿಯನ್ನು ಹೊಂದಿರುವ IPGRSನ ತಂತ್ರಜ್ಞಾನದ ಬೆನ್ನೆಲುಬನ್ನು ವಿವರಿಸಲು ಯಾವ ಪದವನ್ನು ಬಳಸಲಾಗುತ್ತದೆ ಅಂತ ಪ್ರಶ್ನೆಯನ್ನು ಕೇಳಲಾಗಿದೆ. ತುಂಬ ಈಸಿಯಾಗಿ ಇರ್ತಕ್ಕಂಥ ಪ್ರಶ್ನೆ ಇದು. ನಾವು ರೈಟ್ ಆನ್ಸರ್ ಯಾವುದು ಅಂತ ನೋಡ್ಕೊಂಡಾಗ ಜನಸ್ಪಂದನ ಅಂತ ಒಂದು ಪ್ರೋಗ್ರಾಮ್ ಇದೆಯಲ್ಲ, ಇದು ಕುಂದುಕೊರತೆಯನ್ನು ನಿವಾರಿಸ್ತಕ್ಕಂತಹ ಒಂದು ಪ್ರೋಗ್ರಾಮ್ ಆಗಿದೆ. ಸೊ ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಜನಸ್ಪಂದನದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ ತಾವು. ನವಕರ್ನಾಟಕ ಉಪಕ್ರಮಗಳು ರಾಜ್ಯದ ಒಟ್ಟು ದೇಶೀಯ ಉತ್ಪನ್ನವನ್ನು GSDP ಯಾವ ವರ್ಷಕ್ಕೆ 1 ಟ್ರಿಲಿಯನ್ಗೆ ಏರಿಸಲು ಮುನ್ಸೂಚಿಸಲಾಗಿರ್ತಕ್ಕಂಥ ಒಂದು ಗುರಿಯನ್ನು ಹಾಕ್ಕೊಂಡಿದೆ ಅಂತ ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು. ಸರಿಯಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ, ಇಲ್ಲಿ ಗುರಿಯನ್ನು ಕೇಳಿರ್ತಕ್ಕಂಥದ್ದು. ಸೊ ಇಲ್ಲಿ ರೈಟ್ ಆನ್ಸರ್ ಯಾವುದು ಅಂತ ನೋಡ್ಕೊಂಡಾಗ 2032 ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗುತ್ತೆ. ಸೊ ಹಾಗಾದರೆ ಕಾಮೆಂಟ್ ಸೆಕ್ಷನಲ್ಲಿ 1 ಟ್ರಿಲಿಯನ್ ಅಂದ ತಕ್ಷಣ, ರೈಟ್, 1 ಟ್ರಿಲಿಯನ್ ಅಂದ ತಕ್ಷಣ ಯಾವುದಕ್ಕೆ ಸಮ ಅನ್ನೋದನ್ನು ಕಾಮೆಂಟ್ ಸೆಕ್ಷನ್ ಮುಖಾಂತರವಾಗಿ ತಿಳಿಸಿ. 1 ಟ್ರಿಲಿಯನ್ ಅಂದರೆ ಎಷ್ಟು, ಅದರ ಮೌಲ್ಯ ಎಷ್ಟು ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಕರ್ನಾಟಕವು ಎಲಿವೇಟ್ ವುಮೆನ್ ಉಪಕ್ರಮವನ್ನು ಪ್ರತ್ಯೇಕವಾಗಿ ಈ ಕೆಳಗಿನ ಯಾರಿಗೆ ಸ್ಥಾಪನೆ ಮಾಡಲಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ವುಮೆನ್ ಎಂಟರ್ಪ್ರಿನರ್ಸ್ ಅಂತೇನಿದೆ ನೋಡಿ, ರೈಟ್, ಮಹಿಳಾ ಉದ್ಯಮಿಗಳು ಅಂತ ಏನು ಕರಿತೀವಲ್ಲ, this is the right answer ಆಗುತ್ತೆ. ಮುಂದಿನ ಪ್ರಶ್ನೆ, ಕೃಷಿ ಮೇಟ್ ಮಾಹಿತಿ ಮುನ್ಸೂಚನೆ ಮತ್ತು ಸಲಹೆಗಳನ್ನು ನೇರವಾಗಿ ರೈತರಿಗೆ ಪ್ರಸಾರ ಮಾಡುವ 24x7 ಸಂವಾದಾತ್ಮಕ ಸಹಾಯಕೇಂದ್ರದ ಹೆಸರೇನು ಅಂತ ಪ್ರಶ್ನೆಯನ್ನು ಕೇಳಲಾಗಿರುವಂಥದ್ದು. ಸೊ ಇಲ್ಲಿ ವರುಣ ಮಿತ್ರ ಅಂತೇಳಿದ್ದಿಲ್ಲ, this is the right answer. ಮುಂದಿನ ಪ್ರಶ್ನೆ, 2011ರ ಜನಗಣತಿಯ ಪ್ರಕಾರ ಕರ್ನಾಟಕದಲ್ಲಿ ನಗರ ಮಹಿಳಾ ಸಾಕ್ಷರತೆ ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ ಅವರು. ಸರಿಯಾಗಿ ತಿಳ್ಕೊಳ್ಬೇಕಿಲ್ಲಿ ಅವ್ರೇನು ಕೇಳಿದ್ದಾರೆ, ಅರ್ಬನ್ ಪ್ರಮಾಣದಲ್ಲಿ ಮಹಿಳೆಯರು ಒಂದು ಪಾಯಿಂಟ್ ಏನು, ಫಸ್ಟ್ ಯಾವ್ದು ತಿಳ್ಕೊಬೇಕು ನಾವು, ಅರ್ಬನ್, ಇನ್ನೊಂದೇನು ತಿಳ್ಕೊಬೇಕು, ಮಹಿಳೆ, ರೈಟ್. ವುಮೆನ್ನರವರ ಲಿಟ್ರಸಿ ರೇಟ್ ಎಷ್ಟಿದೆ ಅಂತ ಪ್ರಶ್ನೆಯನ್ನು ಕೇಳಿರೋದ್ರೆ, ಸಾಕ್ಷರತಾ ದರ ಎಷ್ಟಿದೆ ಅಂತ ಪ್ರಶ್ನೆಯನ್ನು ಕೇಳಿರೋದ್ರಿಂದ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ 81.36%. ಮುಂದಿನ ಪ್ರಶ್ನೆ, ಕರ್ನಾಟಕದ ಬಜೆಟ್ 2024 ಮತ್ತು 25ರ ಬಜೆಟ್ನ ಒಟ್ಟು ಗಾತ್ರ ಎಷ್ಟು ಅಂತ ಕೇಳಿದರೆ ಡೆಡ್ ಈಸಿ ಆಗಿರ್ತಕ್ಕಂಥದ್ದು 3,71,383 ಕೋಟಿ ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗ್ತಾ ಹೋಗುತ್ತೆ. ಕಾಮೆಂಟ್ ಸೆಕ್ಷನಲ್ಲಿ ಮಾನ್ಯ ಸಿದ್ದರಾಮಯ್ಯರ CM ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಎಷ್ಟು ಬಾರಿ ಬಜೆಟನ್ನು ಮಂಡನೆ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಕಾಮೆಂಟ್ ಸೆಕ್ಷನ್ ಮುಖಾಂತರವಾಗಿ ತಿಳಿಸಿ.